ಬೀದರ್ ನಗರದ ಸ್ಕೈಲೈನ್ ಶಾಲೆಯಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವಸ್ತು ಪ್ರದರ್ಶನಕ್ಕೆ ಬಸವ ಕಲ್ಯಾಣ ತಹಶೀಲ್ದಾರ್ ದತ್ತಾತ್ರೇಯ ಚಾಲನೆಯನ್ನ ನೀಡಿದರು. ವಿದ್ಯಾರ್ಥಿಗಳು ವಿವಿಧ ಮಾದರಿ ನಿರ್ಮಿಸಿ ಚಿತ್ರಪಟಗಳ ಮೂಲಕ ವಿವರಣೆಯನ್ನ ನೀಡಿ ಗಮನವನ್ನ ಸೆಳೆದರು. kannada ವರ್ಣಮಾಲೆಗಳು, ಮೆದುಳು ಅಸ್ಥಿಪಂಜರ, ಪವನಶಕ್ತಿ, ಮಾನವನ ಹೃದಯ, ಮಾನವನ ಜೀರ್ಣಾಂಗ ವ್ಯೂಹ, ಪಟ್ಟಣ ಮತ್ತು ಹಳ್ಳಿ, ವಾಯು ಮಾಲಿನ್ಯ, ಜಲ ಸಂರಕ್ಷಣೆ, ಕಾಡು ಪ್ರಾಣಿಗಳು ಮತ್ತು ಸಾಕು ಪ್ರಾಣಿಗಳು, ನೀರಿನ ಮೂಲಗಳು, ಆಹಾರ ಪದ್ಧತಿ, ರಸ್ತೆ ಸಂಚಾರಿ ನಿಯಮ ಪಾಲನೆ, ಮಾದರಿ ವಿನ್ಯಾಸ ನೋಡುಗರ ಗಮನವನ್ನ ಸೆಳೆದವು.
ಸ್ಕೈಲೈನ್ ಪ್ರೀ ಸ್ಕೂಲ್ ನೌಬಾದ್ ಇವರು ಒಂದು ಸೈನ್ಸ್ ಸ್ಕೂಲ್ ಎಕ್ಸಿಬಿಷನ್ ಮಾಡಿದ್ದಾರೆ. Genius Minds two thousand twenty five concept ಇಟ್ಕೊಂಡು ಮಾಡಿದ್ದಾರೆ. ಆ, ನಾನು ಈಗಾಗಲೇ ಹೇಳ್ದಂಗೆ ನಾವೆಲ್ಲ ಎಕ್ಸಿಬಿಷನ್ ನೋಡಿದ್ದೆಲ್ಲ ಆರನೇ ಕ್ಲಾಸ್, ಏಳನೇ ಕ್ಲಾಸ್ ನಂತರ. ಆಮೇಲೆ ಇಷ್ಟು ಕಲರ್ಫುಲ್ ಆಗಿ, ಇಷ್ಟು ನೀಟಾಗಿ ನಾವು ನಾವು ಮಾ- ನಮ್ಮ ಇದರಲ್ಲಿ ನಾನು ನೋಡಿದ್ದಿರಲ್ಲ. ಇವರು ಹಾರ್ಡ್ಲಿ ಎರಡೂವರೆ ವರ್ಷ, ಮೂರುವರೆ ವರ್ಷ, ನಾಲ್ಕೂವರೆ ವರ್ಷ ಹುಡುಗರು. ಅವರು ಏಜ್ ಅಲ್ಲಿ ಒಂದ್ ಕಡೆ ಕೂರೋದೇ ಕಷ್ಟ ಇವರು. ಅಂತವ್ರು ನೀಟಾಗಿ ಅವ್ರವ್ರ ಪ್ಲೇಸಿಗೆ ಕೂತ್ಕೊಂಡು ಅವ್ರ ಪ್ರಾಜೆಕ್ಟ್ ನೇಮ್ ಏನು, ಆಮೇಲೆ ಆ ಪ್ರಾಜೆಕ್ಟ್ ಡೀಟೇಲ್ಸ್, ಅವ್ರ ಹೆಸರು ಮತ್ತು good morning, thank you, welcome ಎಲ್ಲ ಹೇಳಿ ಮಾಡ್ತಾ ಇದಾರೆ. ಸರ್ ಹೇಳ್ದಂಗೆ ಇವರು ಪರ್ಸನಲ್ ಆಗಿ ಏನ್ ಇವರು ಯಾರು ಪತಿ ಪತ್ನಿ ಇಬ್ರು ಈ ಸ್ಕೂಲ್ ಮ್ಯಾನೇಜ್ ಮಾಡ್ತಾ ಇದಾರಲ್ಲ, ಓನ್ ಮ್ಯಾನೇಜ್ಮೆಂಟ್ ಇದ್ದಾಗ ಈ ತರ ಮಿರಾಕಲ್ ಸಾಧ್ಯ ಆಗ್ತದೆ. ಯಾವ್ದೋ ಕಾರ್ಪೊರೇಟ್ ಸ್ಕೂಲ್ ಅಲ್ಲಿ ನಾವು ಈ ತರ ಮಾಡ್ಲಿಕ್ಕಾಗಲ್ಲ. ಯಾಕಂದ್ರೆ ಅಲ್ಲಿ ಒಂದು ಸೆಂಟ್ರಲೈಸ್ಡ್ ಒಂದು ಕಾನ್ಸೆಪ್ಟ್ ಮಾಡಿ ಸ್ಕೂಲ್ ಎಲ್ಲ ಇದ್ ಮಾಡಿರ್ತಾರೆ. ಇಲ್ಲಿ ಜೀರೋ ಇಂದ ಸ್ಟಾರ್ಟ್ ಮಾಡಿರ್ತಾರೆ. ಆಮೇಲೆ ಅವ್ರಿಗೆ ಏನ್ ಬೇಕು ಚೇಂಜ್ ಮಾಡ್ಕೊಳ್ಳಿಕ್ಕೆ ಅವ್ರಿಗೆ ಇಂಡಿಪೆಂಡೆನ್ಸ್ ಇರ್ತದೆ ಅವರಿಗೆ.
ಈಗಿನ ಜನ್ರೇಷನಲ್ಲಿ ನಾವು ಎಜುಕೇಷನ್ ಕೊಡಬೇಕು ಅಂತಂದರೆ ಈ ಥರ ಆ್ಯಕ್ಟಿವಿಟೀಸ್ ಮಾಡಲೇಬೇಕಾಗತ್ತೆ. ಇರಲಿಲ್ಲ ಅಂತಂದರೆ ನಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರೆ? ಮುಂಜಾನೆ ಎದ್ದು ಅವ್ರಿಗೆ ಊಟ ಮಾಡಿಸ್ಬೇಕಂದ್ರೆ ಫೋನ್ ಬೇಕು, ಈವ್ನಿಂಗು ಈವ್ನಿಂಗ್ ಊಟ ಮಾಡಿಸ್ಬೇಕಂದ್ರೆ ಫೋನ್ ಬೇಕು. ಅವ್ರಿಗೆ ಏನಾರ ಒಂದು ಬ್ಯುಸಿ ಇಕ್ತೇವೆ ಅಂತಂದರೆ ಅವ್ರು ಏನು ಮಾಡ್ತಾರೆ, ಆ ಬ್ಯುಸಿ ವರ್ಕಲ್ಲಿ ಸ್ಕೂಲಲ್ಲಿ ಕೊಟ್ಟಿರೋ ವರ್ಕ್ ಆಗಿರಲಿ, ಮನೇಲಿ ತಂದೆ ತಾಯಿ ಕೊಟ್ಟಿರೋ ವರ್ಕ್ ಆಗಲಿ, ನಾವು ಅವರಿಗೆ ಬ್ಯುಸಿ ಇಕ್ಕಿದೇವೆ ಅಂದರೆ ಅವ್ರ ಮೈಂಡ್ ಡೆವಲಪ್ಮೆಂಟ್ನು ಹಾಗೆ ಆಗುತ್ತೆ, ಮತ್ತು ಅವ್ರ ಕರಿಕ್ಯುಲಮ್ನಲ್ಲೂ ಅವರು ಭಾಳಷ್ಟು ಗ್ರೋತ್ ಆಗುತ್ತೆ.